ಬಿಜೆಪಿ ಆಡಳಿತಾವಧಿಯಲ್ಲಿ ಸ್ಥಾಪಿಸಲಾದ 10 ಹೊಸ ವಿಶ್ವವಿದ್ಯಾಲಯಗಳ ಪೈಕಿ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿರುವುದನ್ನು ವಿರೋಧಿಸಿ ಬಿಜೆಪಿ-ಜೆಡಿಎಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮಂಡ್ಯ ವಿವಿ ಮುಚ್ಚದಂತೆ ಭಿಕ್ಷಾಟನೆ ಮಾಡುವ ಮೂಲಕ ವಿಭಿನ್ನವಾಗಿ ಪ್ರತಿಭಟಿಸಲಾಯಿತು.
ಬದುಕಿಗೆ ಬೆಂಕಿ ಇಟ್ಟ ರಾಜ್ಯ ಸರ್ಕಾರಕ್ಕೆ ಉಳಿಸಿ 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 ಬೆಂಕಿ ಇಟ್ಟ ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿ ಗುಂಗಿನಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ಕೊನೆ ಮಳೆ ಹೊಡೆಯಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಉಳಿಸಿ ಉಳಿಸಿ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರದಿಂದ ಮಂಡ್ಯ ವಿಶ್ವವಿದ್ಯಾಲಯ ರದ್ದು ಮಾಡುವ ನಿರ್ಧಾರದ ಹಿನ್ನೆಲೆಯಲ್ಲಿ ಸರ್ಕಾರ ದಿವಾಳಿಯಾಗಿದೆ. ಹೀಗಾಗಿ ನಾವೇ ಹಣವನ್ನು ಭಿಕ್ಷಾಟನೆ ಮಾಡಿ ದುಡ್ಡು ಸಂಗ್ರಹಿಸುವ ಮೂಲಕ ಸರ್ಕಾರಕ್ಕೆ ನೀಡ್ತೇವೆ ಅಂತ ಗುಡುಗಿದ್ರು. ಟವಲ್ ಹಿಡಿದು ಹಣ ಸಂಗ್ರಹಿಸಿದ ಬಿಜೆಪಿ-ಜೆಡಿಎಸ್ ಕಾರ್ಯಕರ್ತರು ಮಂಡ್ಯ ವಿವಿ ಉಳಿವಿಗಾಗಿ ಹಣ ಸಂಗ್ರಹಿಸಿದ್ರು. ಅಶೋಕ್ ಸೇರಿದಂತೆ ಅನೇಕ ನಾಯಕರು 200 ರೂಪಾಯಿ ಭಿಕ್ಷೆಯನ್ನ ದೇಣಿಗೆ ರೂಪದಲ್ಲಿ ನೀಡಿ ಗಮನ ಸೆಳೆದರು.
ಭಿಕ್ಷೆ ಬೇಡಿ, ಯೂನಿವರ್ಸಿಟಿನ ಉಳಿಸ್ಕೋಬೇಕು ನಾವೆಲ್ಲರೂ ಕೂಡ. ಕೊಟ್ಬಿಡಿ, ಎಲ್ಲ ಗಂಟೆ ಮುಟ್ಟೆ ಕೊಟ್ಬಿಡೋಣ. ಕೂತ್ಕೊಳ್ಳೋ. ಉಳಿಸಿ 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 ಉಳಿಸಿ. ಇವತ್ತು 9 ಯೂನಿವರ್ಸಿಟಿಗಳನ್ನು ಮುಚ್ಚಬೇಕು, ಇದು ಫೀಸಿಬಿಲಿಟಿ ಇಲ್ಲ, ಹಣ ನಮ್ಮ ಹತ್ರ ಇದಕ್ಕೆ ಕೊಡೋಕ್ಕೆ ಹಣ ಆಗ್ತಾ ಇಲ್ಲ, ಮತ್ತು ಇಲ್ಲಿ ಎಂಪ್ಲಾಯ್ಮೆಂಟ್ನು ನಿಯೋಜಿಸೋಕ್ಕೆ ನಮ್ಮಲ್ಲಿ ಸಾಧ್ಯ ಇಲ್ಲ, ಈ ಥರದ್ದೆಲ್ಲ ಹಲವಾರು ರೀಸನ್ಗಳನ್ನು ಕೊಟ್ಟು ವಿವಿಗಳನ್ನು ಮುಚ್ತಾ ಇದೆ. ಅವರ ಮೂಲ ಉದ್ದೇಶ ಇದರಿಂದ ಅಡಗಿರುವಂಥ ಕುತಂತ್ರ ಏನಿದೆ, ಹೌದು, ಏನು 5 ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಅದಕ್ಕೆ ಹಣ ಹೊಂದ್ಸೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಅದಕ್ಕೆ ಈ ಥರದ ವಿವಿಗಳಿರ್ಬೋದು, ಬೇರೆ ಬೇರೆ ಎಲ್ಲೆಲ್ಲಿ ಹಣವನ್ನು ಉಳಿಸ್ಬೋದು, ಆ ಉಳಿಸೋ ಅಂಥದಕ್ಕೆ ಈ ಮಾಡಿರುವಂಥ ಒಂದು ಕುತಂತ್ರ ಅಷ್ಟೇ ಇದು. ಅವ್ರ ಹತ್ರ ಪಾಪರಾಗೋಗ್ಬಿಟ್ಟಿದ್ದಾರೆ. ಸುಮಾರು 1 ಲಕ್ಷ ಹೆಚ್ಚು ಕೋಟಿ ಹಣ ಸಾಲ ಮಾಡ್ತಾ ಇದ್ದಾರೆ. ಕರ್ನಾಟಕದ ಇತಿಹಾಸದಲ್ಲೇ ಯಾರಾದರೂ ಮುಖ್ಯಮಂತ್ರಿ 1 ಲಕ್ಷ ಕೋಟಿ ಸಾಲ ಮಾಡಿರೋ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು. ಅವ್ರಿಗೆ ಇಲ್ಲಿ ವಿದ್ಯೆ ಬೇಕಿಲ್ಲ, ಮಂಡ್ಯದಲ್ಲಿ ವಿದ್ಯಾಭ್ಯಾಸದ ಮಟ್ಟ ಕಡಿಮೆ ಇದೆ, ಚಾಮರಾಜನಗರದಲ್ಲಿ ವಿದ್ಯಾಭ್ಯಾಸದ ಮಟ್ಟ ಕಡಿಮೆ ಇದೆ, ಮೈಸೂರಲ್ಲಿ ಜಾಸ್ತಿ ಇದೆ, ಬೆಂಗಳೂರಲ್ಲಿ ಜಾಸ್ತಿ ಇದೆ, ಉಡುಪಿಯಲ್ಲಿ ಜಾಸ್ತಿ ಇದೆ, ಮಂಗಳೂರಲ್ಲಿ ಜಾಸ್ತಿ ಇದೆ. ಆ ಮಟ್ಟಕ್ಕೆ ಮಂಡ್ಯ ಹೋಗಬೇಕು, ಚಾಮರಾಜನಗರ ಹೋಗಬೇಕು, ಬೇರೆ ಬೇರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಹೋಗಬೇಕು ಅನ್ನೋದು ಉದ್ದೇಶದಿಂದ ಈ ಯೂನಿವರ್ಸಿಟಿಗಳನ್ನು ಮಾಡಿರೋವಂಥದ್ದು. ಈಗ ಇದನ್ನು ಮುಚ್ಚಾಕ್ತಾ ಇದ್ದಾರೆ. ನಾನು ಸರ್ಕಾರನ ಕೇಳ್ತೀನಿ, ಹಂಗಾರೆ ಬಾರ್ಗಳಲ್ಲಿ ಈಗೆಲ್ಲ ಮುಚ್ಚಾಕ್ತಿರಲ್ಲ, ಯೂನಿವರ್ಸಿಟಿನ ಮುಚ್ಚಾಕೋ ಅಂದರೆ ಆ ಬಿಲ್ಡಿಂಗ್ಗಳೆಲ್ಲ ಏನು ಮಾಡ್ತೀರಾ? ಬಾರ್ಗಳು ಮಾಡಿ ಒಳ್ಳೆ ಲಾಭ ಬರ್ತದೆ ನಿಮಗೆ. ಬಾರು ವೈನ್ ಸ್ಟೋರೆಲ್ಲ ಮಾಡಿ ಒಳ್ಳೆ ಲಾಭ ಬರ್ತದೆ. ಹೆಂಗೋ ಅಬಕಾರಿ ಮಂತ್ರಿ ಹಳೆವನ್ನೆಲ್ಲ ಇವಾಗ ರೀಓಪನ್ ಮಾಡ್ತಾ ಇದ್ದಾರಲ್ಲ, ಹಳೆ ಮುಚ್ಚಿರೋ ಇವನ್ನೆಲ್ಲ ರೀಓಪನ್ ಮಾಡಿ ಟೆಂಡರ್ ಕರೆದು ಏನೇನೋ ಗೋಲ್ಮಾಲ್ ಮಾಡ್ತಾ ಇದ್ದಾರೆ. ಹಂಗಾರೆ ನಿಮ್ಮ ಉದ್ದೇಶ ಏನು? ವಿದ್ಯೆ ಕೊಡೋದೋ ಎಣ್ಣೆ ಓಡಿಸೋದೋ? ನಿಮ್ಮದು ಆದಾಯ ದೃಷ್ಟಿಯಲ್ಲಿಟ್ಕೊಂಡು ನೀವು ಯೂನಿವರ್ಸಿಟಿನ ಮುಚ್ಚಿದ್ರೆ ನೆಕ್ಸ್ಟ್ ಆಸ್ಪತ್ರೆಗಳನ್ನ ಮುಚ್ಚಾಕ್ಬಿಡಿ. ಕರ್ನಾಟಕಕ್ಕೆ ಯಾಕೆ ಇಷ್ಟೊಂದು ವಿವಿಗಳು? ಒಂದೇ ಒಂದು ವಿವಿ ಮಾಡಿಬಿಡಿ, ವಿಶ್ವವಿದ್ಯಾನಿಲಯ ಎಲ್ಲ ಮಾಡ್ತಾರೆ, ಅವರೇ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್, ಮಾಜಿ ಉಪಮುಖ್ಯಮಂತ್ರಿ ಅಶ್ವತ್ಥ ನಾರಾಯಣ್, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಸೇರಿದಂತೆ ಹಲವರು ಭಾಗವಹಿಸಿದರು.